ಮಾಂತ್ರಿಕ ವಿದ್ಯೆಯನ್ನು ಒಲಿಸ್ಕೋಬೇಕು, ಅದನ್ನು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಪ್ರಥಮ ಘಟ್ಟ ಯಾವುದು? ನಮ್ಮ ಗುರುಗಳಾಗಿರ್ತಕ್ಕಂಥ ಪ್ರಭು ವಾಸು ಹೇಳಿರ್ತಕ್ಕಂಥ ಪ್ರಕಾರ ಪ್ರಥಮ ಘಟ್ಟ ಗಣಪತಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು, ಗಣಪತಿಯನ್ನು ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು. ಅದರ ಮುಖಾಂತರ ನಾವು ಹೋಗಬೇಕು. ಮೊದಲನೇದಾಗಿ ಪ್ರಥಮ ಘಟ್ಟದ ಅಂದರೆ ಏನು ಮಾಂತ್ರಿಕನಾಗಬೇಕಂದ್ರೆ, ಮೊದಲನೇದಾಗಿ ಆ ವ್ಯಕ್ತಿ ಆ ವ್ಯಕ್ತಿಯ ಮನಸ್ಸಲ್ಲಿ ಬೇರೆ ಯಾರಿಗೂ ನಾನು ಕೆಡುಕು ಮಾಡಬಾರ್ದು ಅಂತಕ್ಕಂಥ ಮನೋಭಾವನೆ ಇರಬೇಕು. ಇಡೀ ಜಗತ್ತನ್ನು ಆ ವ್ಯಕ್ತಿ ಪ್ರೀತಿಸಬೇಕು. ನನ್ನ ಸಾಧನೆ ಜಗತ್ತಿನ ಉದ್ಧಾರಕ್ಕೆ, ಜಗತ್ತಿನ ಜನಗಳನ್ನು ಜನಗಳಿಗೆ ಒಳ್ಳೇದು ಮಾಡೋದಕ್ಕೆ ಮಾತ್ರ ನಾನು ಉಪಯೋಗಿಸ್ತೀನಿ ಅಂತಕ್ಕಂಥ ಆಶಯ ಅವನಲ್ಲಿ ಇರಬೇಕು. ಎರಡನೆಯದು, ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡೋಕ್ಕೆ ಹೋಗಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ, ಯಾವುದೇ ಪ್ರಶ್ನೆಗಳಿದ್ದರೂ ತಿಳಿಸಿ, ನಾನು ಉತ್ತರ ಹೇಳ್ತೀನಿ. ಹಾಗೆಯೇ ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ, ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಬರ್ತವೆ. ಎರಡನೇ ಘಟ್ಟ, ಮೊದಲನೇದು ನೀವು ಮಾನಸಿಕವಾಗಿ ಶುದ್ಧರಾಗಿರಬೇಕು. ಅಂದರೆ ನಿಮಗೆ ಯಾರಿಗೂ ಸಹ ಕೆಡುಕು ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇರಬಾರ್ದು. ಎರಡನೆಯದಾಗಿ, ನೀವು ಸಾಧನೆಯ ಮೊದಲನೇ ಹಂತಕ್ಕೆ ಹೋಗ್ತಕ್ಕಂಥ ದಿನ ಭಾನುವಾರ ಅಥವಾ ಗುರುವಾರ ಅಮಾವಾಸ್ಯೆಯೇ ಆಗಿರಬೇಕು. ಅಂತಹ ದಿನ ನೀವು ರಾತ್ರಿ ಹನ್ನೆರಡು ಗಂಟೆಗೆ ಸ್ನಾನ ಎಲ್ಲ ಮಾಡಿಕೊಂಡು ಮಾನಸಿಕವಾಗಿ ಶುದ್ಧರಾಗಿ ಒಂದು ಏಕಾಂತವಾಗಿರ್ತಕ್ಕಂಥ ಸ್ಥಳಕ್ಕೆ ಹೋಗಬೇಕು. ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಅಲ್ಲಿ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ನಿಮಗೆ ಆಗಬಾರ್ದು. ನೀವು ಹೇಳ್ತಕ್ಕಂಥ ಮಂತ್ರ ಒಂದು ಚುಟುಕು ಅಷ್ಟೇ, ಆದರೆ ಮಂತ್ರ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಬಾಯಿ ತೊದಲಬಾರ್ದು. ಮಂತ್ರವನ್ನು ಅತಿ ಜೋರಾಗಿಯೂ ಹೇಳಬಾರ್ದು ಅಥವಾ ಮನಸ್ಸಿನಲ್ಲಿಯೂ ಹೇಳ್ಕೋಬಾರ್ದು. ಒಂದು ಸಾಧಾರಣ ಶಬ್ದದಲ್ಲಿ ಹೇಳ್ಕೋಬೇಕು. ಆ ಸಮಯದಲ್ಲಿ ನೀವು ಯಾವುದೇ ಒಂದು ಶಬ್ದ ಕೇಳಿದ್ರೂ ಅದರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಏಕಾಗ್ರಚಿತ್ತತೆಯಿಂದ ಕೂತ್ಕೊಂಡು ನೀವು ಕತ್ತಲೆ ಆಗಿರಬೇಕು, ಪೂರ್ವಾಭಿಮುಖವಾಗಿ ಮುಖ ಮಾಡ್ಕೊಂಡಿರಬೇಕು, ಪ್ರದೇಶ ನಿರ್ಜನವಾಗಿರಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ನೀವು ಈ ಮಂತ್ರವನ್ನು ಹೇಳ್ಕೋಬೇಕು. ನೀವು ಈ ಮಂತ್ರವನ್ನು ನಾನು ಪದಗಳಲ್ಲಿ ಅಕ್ಷರಗಳಲ್ಲಿ ತೋರಿಸ್ತಾ ಇಲ್ಲ, ನೀವು ಬೇಕಂದರೆ ಸಿ ಸಿ ಆನ್ ಮಾಡಿಕೊಂಡ್ರೆ ಅಲ್ಲಿ ನೀವು ಅದನ್ನು ನೋಡ್ಬೋದು. ಈ ಮಂತ್ರವನ್ನು ನೀವು ಮೊದಲು ಸಿದ್ಧಿ ಮಾಡಿಕೊಂಡ್ರೆ ನೀವು ಮುಂದಿನ ಘಟ್ಟಕ್ಕೆ ಹೋಗೋದಕ್ಕೆ ಅನುಕೂಲ ಆಗ್ತದೆ. ಭಾನುವಾರ ಅಥವಾ ಗುರುವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಆಗಿರಬೇಕು, ರಾತ್ರಿ ಹನ್ನೆರಡು ಗಂಟೆ ಆಗಿರಬೇಕು, ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪರಿಶುದ್ಧರಾಗಿರಬೇಕು. ಈ ಮಂತ್ರವನ್ನು ಸತತವಾಗಿ ನೀವು ಎಲ್ಲಿವರೆಗೂ ಸಾಧನೆಯಲ್ಲಿ ತೊಡಗಿರ್ತೀರೋ ಅಲ್ಲಿವರೆಗೂ ಈ ಮಂತ್ರವನ್ನು ಹೇಳ್ಕೊತಾನೆ ಇರಬೇಕು. ನೀವು ಮೊದಲನೇ ಸಲನೇ ಹೇಳ್ದಾಗಲೇ ಅದು ನಿಮಗೆ ಸಿದ್ಧಿ ಆಗ್ಬೋದು, ಅಥವಾ ಎರಡನೇ ಸಲಕ್ಕಾಗ್ಬೋದು, ಮೂರನೇ ಸಲಕ್ಕಾಗ್ಬೋದು. ಪ್ರಾರಂಭ ಮಾಡುವಾಗ ಮಾತ್ರ ಭಾನುವಾರ ಅಥವಾ ಗುರುವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಆಗಿರಬೇಕು. ಆ ಮಂತ್ರ ಏನು ಅಂತಕ್ಕಂಥದ್ದನ್ನು ಹೇಳ್ತೀನಿ. ಓಂ ನಮೋ ಲಂಬೋದರಾಯ ದಂತವಕ್ರಾಯ ಹಸ್ತಮುಖಾಯ ಸರ್ವಕಾರ್ಯ ವಶೀಕರಣಾಯ ಸರ್ವಕಾರ್ಯ ಜಯಪ್ರದಾಯ ರಾಮ್ ರೀಂ ಫಟ್ ಸ್ವಾಹ. ಓಂ ನಮೋ ವೀರದಂತಾಯ ಲಂಬೋದರಾಯ ದಂತವಕ್ರತಾಯ ಹಸ್ತಮುಖಾಯ ಸರ್ವಕಾರ್ಯ ವಶೀಕರಣಾಯ ಸರ್ವಕ್ರಾಯ ಕಾರ್ಯ ಜಯಪ್ರದಾಯ ರಾಮ್ ರೀಂ ಪಟ್ ಸ್ವಾಹ ಅಂತ ಹೇಳ್ಕೋಬೇಕು. ಈ ರೀತಿ ಹೇಳ್ಕೊಂಡ್ಮೇಲೆ ನೀವು ಇದನ್ನು ಯಾರಿಗೂ ಹೇಳೋಕ್ಕೆ ಹೋಗಬಾರ್ದು, ಸೈಲೆಂಟಾಗಿ ಬಂದು ಮಲಗಬೇಕು. ಇದೇ ರೀತಿ ನೀವು ಸತತವಾಗಿ ಮಾಡ್ತಾನೆ ಇರಬೇಕು. ಮತ್ತು ನಾಳೆ ಮತ್ತೊಂದು ಮಂತ್ರದ ಮುಖಾಂತರ ತಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.